ಹುಡುಗ ಹೇಳಿದ್ದನ್ನೇ ಹೇಳ್ತಾನೆ ಕಿಸ್ಬಾಯಿ ದಾಸ ಅನ್ನುವ ಒಂದು ಆರೋಪ ಬಂತವನ ಮೇಲೆ. ಯಾಕಂದ್ರೆ ಅವನು ಏನ್ ಕೇಳಿದ್ರು ಎಲ್ಲ ನಾರಾಯಣ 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 ಅಂತಿರ್ತಿದ್ದ. ಈ ಜಗತ್ತಿನಲ್ಲಿರುವಂತಹ ಎಲ್ಲದಕ್ಕೂ ಅವನೇ ಕಾರಣ, ಅವನ ಅನುಗ್ರಹದಿಂದಲೇ ಮುಕ್ತಿ ಸಿಗ್ಲಿಕ್ಕೆ ಸಾಧ್ಯ. ಈ ಸಂಪತ್ತು, ಅಧಿಕಾರ, ಜ್ಞಾನ, ವಿಜ್ಞಾನ, ಸಂತಾನ, ಸತ್ಕರ್ಮ, ಮೋಕ್ಷ ಎಲ್ಲದಕ್ಕೂ ಏಕಮಾತ್ರ ಕಾರಣ ಅವನೊಬ್ಬನೇ. ಅದಕ್ಕೆ ಪ್ರಧಾನವಾದದ್ದು ಹರಿಪೂಜೆ. ಹಾಗಾಗಿ ಧರ್ಮಾರ್ಥ ಕಾಮಗಳು ಯಾರ ಅನುಗ್ರಹದಿಂದ ಸಿಗುತ್ತೋ, ಮೋಕ್ಷವೂ ಕೂಡ ಯಾರ ಕೃಪಾ ಲಭ್ಯವೋ ಅಂತಹ ನಾರಾಯಣನ ಸಹಾಯ ಇಲ್ಲದೆ ನಾವು ಏನನ್ನು ಮಾತಾಡ್ಲಿಕ್ಕಾಗುದಿಲ್ಲ. ಗುರುಗಳ ಹತ್ರ ಹೇಳ್ತಾನೆ, ನೋಡಿ ಗುರುಗಳೇ, ನಾನ್ ಬಾಲಕ, ನಾನು ಸ್ವಲ್ಪ ವಿವೇಕಿ ಅಲ್ಲದೆ ಇರಬಹುದು, ನಾನು ನುಡಿದದ್ದು ಸರಿನೋ ತಪ್ಪೋ ಅನ್ನೋ ವಿಷಯದಲ್ಲಿ ನನಗಿಂತ ಹೆಚ್ಚು ನಿರ್ಧಾರ ಮಾಡ್ಲಿಕ್ಕೆ ಶಕ್ತಿ ಇರುವುದು ನಿಮ್ಗೆ, ಅದರಿಂದಾಗಿ ನೀವೇ ನಿರ್ಧಾರ ಮಾಡಿ ಹೇಳಬೇಕು. ಪ್ರಹ್ಲಾದ ಗುರುಗಳ ಹತ್ರನೇ ಒಂದಿಷ್ಟು ವಾದ ಮಾಡಿದ್ದ. ವಾದ ಮಾಡಿದ್ರಿಂದಾಗಿ ಅವನಿಗೆ ಕೊನೆಗೆ ತಾನು ಹೇಳಿದ್ದನ್ನ ನೀವು ಹಿರಿಯರು ಹೇಳಬೇಕು ಅಂತ ಒತ್ತಾಯ ಮಾಡಿದಾಗ ಆ ಪುರೋಹಿತರು ಮಾತಾಡ್ತಾರೆ. ಇದು 18ನೇ ಅಧ್ಯಾಯದಲ್ಲಿ 26ನೇ ಶ್ಲೋಕ. ದಹ್ಯಮಾನಸ್ತ್ವಮಸ್ಮಾಭಿಃ ಅಗ್ನಿನಾ ಬಾಲರಕ್ಷಿತ ಭೂಯೋ ನ ವಕ್ಷಸೀತ್ಯೇವಂ ನೈವ ಜ್ಞಾತೋಸ್ಯ ಬುದ್ಧಿಮಾನ್. ಇದರಲ್ಲಿ ನೀವು ನೋಡುದ್ರಲ್ಲಿ ಏನಿದೆ ಗೊತ್ತಿಲ್ಲ. ವಿಷ ಕೊಟ್ಟ ಇತ್ಯಾದಿಗಳೆಲ್ಲ ಮುಗಿದು ಹೋಗಿದೆ. ದಹ್ಯಮಾನಸ್ತು, ನಿನ್ನಪ್ಪ ಸುಟ್ಟು ಬಿಡ್ತಾನೆ, ಬೆಂಕಿಗೆ ಹಾಕ್ತಾನೆ ಅಂತ ಆರ್ಭಟಿಸಿದಾಗ, ಏ ಬಾಲ, ನಿಮ್ಮನ್ನ ನಾವೇ ರಕ್ಷಿಸಿದ್ದು, ಬೇಡ ಇವನಿಗೆ ಆತರ ಶಿಕ್ಷೆ ಕೊಡಬೇಡಿ, ಮುಂದೆ ಹೀಗೆ ನೀನು ನ ವಕ್ಷಸಿ, ಮುಂದೆ ನೀನು ಹೀಗೆ ಅಬದ್ಧವಾದ ಕಂತೆಗಳನ್ನೆಲ್ಲ ರಾಜನ ಮುಂದೆ ಹೇಳಲ್ಲ ಅಂತ ಭಾವಿಸಿ ನಾವು ನಿನ್ನ ಮೇಲೆ ತೋರುವ ಕೋಪಕ್ಕೆ ನಾವು ತಡೆ ಒಡ್ಡಿದ್ದೆವು. ಆದ್ರೆ ನೀನ್ ನೋಡಿದ್ರೆ ಮತ್ತೆ ಅದೇ ಚಾಳಿಯನ್ನು ಮುಂದುವರಿಸಿದ್ದಿ. ನೈವಜ್ಞಾತೋಸ್ಯ ಬುದ್ಧಿಮಾನ್, ನೀನ್ ಇಷ್ಟು ದಡ್ಡ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಬದುಕ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಯೋಚಿಸಿ ಆ ರೀತಿ ಜೀವನದಲ್ಲಿ ನಡ್ಕೊಳ್ಬೇಕು. ಆದ್ರೆ ನೀನ್ ನೋಡಿದ್ರೆ ಏನೋ ನಿನ್ನದೇ ಆದ ಹುಚ್ಚು ಕಲ್ಪನೆಯಲ್ಲಿ ಅವ್ಯವಸ್ಥೆಯನ್ನ ಮಾಡಿಕೊಳ್ತಾ ಇದ್ದಿ. ಆದ್ರೆ ನಿನ್ನ ಅವ್ಯವಸ್ಥೆಯನ್ನ ನಾವೀಗ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯದ್ಯಸ್ಮದ್ ವಚನಾನ್ ಮೋಹಂ ಮೋಹಗ್ರಾಹಂ ನ ತಕ್ಷತೆ ಭವಾನ್. ಒಂದು ವೇಳೆ ನೀನ್ ಈ ಮೋಹವನ್ನ ನ ತ್ಯಕ್ಷತೆ, ತ್ಯಾಗ ಮಾಡ್ತಿ ಅಂತ ಆದ್ರೆ, ಮೋಹವನ್ನು ಬಿಡ್ತಿ ಅಂತ ಆದ್ರೆ ನೀನ್ ಬದುಕ್ತಿ. ಇಲ್ಲ ಅಂದ್ರೆ ನಮ್ಮ ಮಾತ ನೀನ್ ಕೇಳಲಿಲ್ಲ, ಮೋಹದ ಮೊಸಳೆಯ ಬಾಯಿಯಲ್ಲಿ ನೀನು ನಿನ್ನ ಕೈ ಹಾಕಿ ನೋಡ ಕಡಿಯತ್ತ, ಹೆಂಗ್ ಕಡಿಯತ್ತೆ ಒಮ್ಮೆ ನೋಡ್ಬಿಡೋಣ ಅನ್ನೋ ಕೆಟ್ಟ ಕುತೂಹಲಕ್ಕೆ ಒಳಗಾದ್ರೆ ನಾವು ಕಾಪಾಡ್ಲಿಕ್ಕೆ ಬರ್ಲಿಕ್ಕಾಗಲ್ಲ. ನಮ್ಮ ವಚನಾತ್ ನೀನು ನ ತ್ಯಕ್ಷತೆ, ನಿನ್ನ ಈ ಆಗ್ರಹದ ಮೋಹದ ಬಲೆಯಿಂದ ಹೊರಕ್ಕೆ ಬರ್ಲಿಲ್ಲ ಅಂದ್ರೆ ತವ ಕೃತ್ಯಾಂ ವಿನಾಶಾಯ ತವ ಸ್ರಕ್ಷ್ಯಾಮ ದುರ್ಮತೆ. ಅವನ ಆತ್ಮೀಯ ಪುರೋಹಿತರಿದ್ರು ಹಿರಣ್ಯಕಶಿಪುಗೆ. ಎಲ್ಲರೂ ಎಲ್ಲ ಕಡೆನೂ ದುಷ್ಟ ಪುರೋಹಿತರು ಇರ್ತಾರೆ, ಒಳ್ಳೆ ಪುರೋಹಿತರು ಇರ್ತಾರೆ. ನಮ್ಗೆ ಗೊತ್ತಿಲ್ಲ ಅಷ್ಟೇ. ನಾವು ಈ ಸಂಸ್ಕೃತ ಓದಿದ ತಕ್ಷಣ ಎಲ್ಲರೂ ಜಾಣರು, ಒಂದಿಷ್ಟು ವಿಭೂತಿ ಪಟ್ಟೆನೋ ಅಥವಾ ಇನ್ನೇನು ಹಣೆಗೆ ದಪ್ಪದ್ದು ಚಿಹ್ನೆಯನ್ನ ಹಾಕೊಂಡು ಬಂದ್ರು ಅಂತ ಆದ್ರೆ ಊರ್ಧ್ವ ಪುಂಡ್ರನೋ ಅರ್ಧ ತಿರ್ಯಕ್ ಪುಂಡ್ರನೋ ಯಾವುದೋ ಒಂದು ವೇಷ, ನಾನು ಹೇಳ್ತಾ ಇರೋದು ಅವರು ಇವರು ಅನ್ನೋ ಶಬ್ದ ಅಲ್ಲ, ವೇಷದ ಮೂಲಕವಾಗಿ ಒಂದಿಷ್ಟು ಸಂಸ್ಕೃತದ ಮಾತುಗಳನ್ನ ಆಡ್ತಾರೆ ಅಂದ ತಕ್ಷಣ ನಾವು ಸರ್ವಥಾ ಅವರು ಸರ್ವಜ್ಞರು ಅಂತನ್ನುವ ರೀತಿಯಲ್ಲಿ ವರ್ತಿಸ್ತೇವೆ. ಆದ್ರೆ ಹಿರಣ್ಯಕಶಿಪಿಗೂ ಅಂಥ ಪುರೋಹಿತರು ಇರ್ತಾರೆ. ನೀವು ಅನ್ಬೋದು, ಅವರು ಶಾಸ್ತ್ರ ಓದಿಲ್ವಾ, ವೇದ ಓದಿಲ್ವಾ, ಅವರು ಹೇಗೆ ಪ್ರಹ್ಲಾದನನ್ನ ವಿರೋಧಿಸ್ತಾರೆ, ಪ್ರಹ್ಲಾದನಿಗೆ ಹೇಗೆ ಅವರು ಕೃತ್ಯ ಪ್ರಯೋಗಕ್ಕೆ ತಯಾರಾಗ್ತಾರೆ ಅಂತ ನಮ್ಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ಬೋದು. ಆದ್ರೆ ಪುಸ್ತಕ ಓದ್ದವರೆಲ್ಲ, ಶಾಸ್ತ್ರ ಬಾಯ್ಪಾಠ ಮಾಡಿದವರೆಲ್ಲ ಸಾತ್ವಿಕರೇ ಆಗ್ಬೇಕು ಅಂತ ಏನಿಲ್ವಲ್ಲ. ದುರುಳರು ಕಲಿತಾರೆ, ಅವರೂ ಕೂಡ ಅನರ್ಥದ ತಮ್ಮ ಕೊಡುಗೆಯನ್ನ ಕೊಡ್ಲಿಕ್ಕೆ ಸಿದ್ಧ ಇರ್ತಾರೆ. ಅದರಿಂದಾಗಿ ಬರೀ ಸಂಸ್ಕೃತ ಓದಿದ್ದಾರೆ ಅಂದ ಮಾತ್ರಕ್ಕೆ ಅವರು ದೇವತೆಗಳು ಆಗಲ್ಲ, ಅಥವಾ ಶಾಸ್ತ್ರವನ್ನ ತಿಳಿದು ಬಿಟ್ಟಿದ್ದಾರೆ ಅನ್ನೋದಕ್ಕೆ ಅವ್ರಿಗೆ ಮೋಕ್ಷನೇ ಆಗತ್ತೆ ಅಂತನೂ ಹೇಳಲಿಕ್ಕೆ ಬರಲ್ಲ. ಪ್ರಹ್ಲಾದ ಹೇಳ್ತಾನೆ, ಪ್ರಹ್ಲಾದ ಉವಾಚ, ಅಲ್ಲೇ ಕಃ ಕೇನ ಹನ್ಯತೆ ಅಂತಲ್ಲಿದೆ. ಕಃ ಕೇನ ರಕ್ಷತೆ ಜಂತುರ್ಜಂತುಕ್ಕೇನ ಕಃ ಕೇನ ಹನ್ಯತೆ ಹಂತಿ ರಕ್ಷತಿ ಚೈವಾತ್ಮ ಅಸತ್ಸಾಧು ಸಮಾಚರನ್. ಉಲ್ಟಾಗಿದೆ ಅಷ್ಟೇ, ಮೊದಲು ರಕ್ಷತೆ ಆಮೇಲೆ ಹನ್ಯತೆ ಇದೆ, ಇಲ್ಲಿ ಹನ್ಯತೆ ರಕ್ಷತೆ ಇದೆ ಅಷ್ಟೇ. ಯಾರಪ್ಪ ಒಂದು ಜೀವವನ್ನ ಉಳಿಸುವುದು ಅಥವಾ ಅಳಿಸುವುದು ಯಾರ ಕೈಯಲ್ಲಿದೆ? ಕೇನ ರಕ್ಷತೆ, ಯಾರಿಂದ ಉಳಿತಾನೆ ಭಗವಂತ ಜೀವ ಒಬ್ಬ? ಜಂತು ಅಂದ್ರೆ ಕ್ಷುಲ್ಲಕ ಜೀವ ಅಂತ. ನೀನ್ ಎಂತ ದೊಡ್ಡ ಏನಂತಾರೆ ಪ್ರಭಾವಿ ಮನುಷ್ಯ ಇರ್ಬೋದು, ಸಂಪತ್ತಿನಲ್ಲಿ ನಿಮ್ಮನ್ನ ಸರಿಸಾಟಿ ಅಲ್ಲ, ಕಾಲ ಬುಡಕ್ಕೂ ಬೆರಳಿಗೂ ತಾಕ್ಲಿಕ್ಕೆ ಯೋಗ್ಯ ಇಲ್ಲದಷ್ಟು ಚಿಕ್ಕ ನೆಲೆಯಲ್ಲಿರೋರೇ ಆಗಿರ್ಬೋದು, ನಿಮ್ಮ ಎತ್ತರ ಅಷ್ಟು ದೊಡ್ಡದಿರ್ಬೋದು, ಆದ್ರೆ ಅದು ಜಂತು. ಅದು ಒಂದು ಅಹಂಕಾರಕ್ಕೆ ಒಳಗಾದ್ರೆ ಒಂದು ಕ್ಷುದ್ರ ಜೀವಿ ಅಂತ ಅರ್ಥ ಜಂತು ಅಂದ್ರೆ. ಈ ಕ್ಷುದ್ರ ಜೀವಿಯನ್ನ ಯಾರು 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 ರಕ್ಷಿಸ್ತಾರೆ? ಕಹ್ಕೇನ ರಕ್ಷತೆ, ಯಾರು ಯಾರನ್ನ ರಕ್ಷಿಸುವುದು, ಯಾರು ಯಾರನ್ನು ಕೊಲ್ಲುವುದು? ಅವರವರ ಸತ್ಕರ್ಮವೇ ಅವರನ್ನು ರಕ್ಷಿಸತ್ತೆ, ಅವರವರ ದುಷ್ಟಕರ್ಮವೇ ಅವರನ್ನು ಕೊಲ್ಲುತ್ತೆ. ಅಸತ್ ಸಾಧು ಸಮಾಚರನ್, ಅಸತ್ ಸಮಾಚರನ್ ಹಂತಿ, ಸಾಧು ಸಮಾಚರನ್ ರಕ್ಷತಿ, ಹಂತಿ ರಕ್ಷತಿ ಚೈವಾತ್ಮ ಅಸತ್ ಸಾಧು ಸಮಾಚರನ್. ತುಂಬಾ ಒಳ್ಳೆ ಮಾತು. ಯಾರು ಯಾರನ್ನೂ ರಕ್ಷಿಸ್ಲಿಕ್ ಬರಲ್ಲ, ರಕ್ಷಿಸ್ಲಿಕ್ಕಾಗಲ್ಲ. ಯಾಕೆಂದ್ರೆ ರಕ್ಷಣೆ ಅಂತ ಅನ್ನೋದು ನಮ್ಮ ಕರ್ಮದ ವಶದಿಂದ ನಡೆಯುತ್ತೆ ಹೊರತು ನಾವು ಹೊರಗಿನಿಂದ ನೋಡುವ ವ್ಯವಸ್ಥೆಯಿಂದ ಅದನ್ನ ಕಾಣ್ಲಿಕ್ಕೆ ಬರುವುದಿಲ್ಲ ಅಂತ ಅತ್ಯಂತ ಸುಂದರವಾಗಿ ಆ ಮಾತನ್ನ ಹೇಳ್ತಿದ್ದಾನೆ. ಇತ್ಯುಕ್ತಾಸ್ತೇನ ತೇ ಕ್ರುದ್ಧಾಃ. ಈ ಹುಡುಗ ಈಗಲೂ ನೀರಲ್ಲಿ ಬಿದ್ರು ಮೂಗು ಒದ್ದೆ ಆಗಿಲ್ಲ ಅಂತಾನಲ್ಲ ಇವನು. ಕ್ರುದ್ಧಾಹ, ಕೋಪ ಬಂತು. ದೈತ್ಯರಾಜ ಪುರೋಹಿತಾಹ, ಈಗ ಸರಿಯಾಗಿ ಹೇಳಿದ್ರ ದೈತ್ಯರಾಜ ಪುರೋಹಿತರು ಇವರು, ರಾಜಪುರೋಹಿತರಲ್ಲ, ಸ್ವತಃ ದೈತ್ಯರೇ, ಆದ್ರೆ ಪುರೋಹಿತರು, ಹೆಸರು ಮಾತ್ರ. ನೋಡಿ, ಆ ಶಬ್ದ ರೂಢವಾಗ್ಬಿಟ್ಟಿದೆ ಇಲ್ಲಿ. ಪುರಕ್ಕೆ ಹಿತ ಬಯಸೋರಲ್ಲ ಅವರು, ರಾಜನಿಗೆ ಹಿತ ಬಯಸೋರು, ರಾಜನ ಅಂತಃಪುರಕ್ಕೆ ಹಿತವನ್ನು ಬಯಸುವವರು ಪುರೋಹಿತರೇ ಆದ್ರು. ಆದ್ರೆ ಶಬ್ದದ ನೈಜ ಅರ್ಥ ಅಲ್ಲ ಅದು. ಕೋಪ ಬಂತು. ಆ ಹುಡುಗ ಹೇಳಿದ ಮಾತಲ್ಲಿ ಶಾಸ್ತ್ರದಲ್ಲಿ ಅವ್ರು ತಿಳ್ಕೊಂಡಿದ್ದಿದ್ರೆ ಬೆಂತಟ್ಬೇಕಿತ್ತು, ಎಂಥ ಮಾತಾಡ್ದೆಪ್ಪ, ನಮ್ಗೆ ಇಷ್ಟು ವರ್ಷ ಓದಿಯೂ ಬರ್ಲಿಲ್ಲ ತಲೆ ಒಳಗೆ ಅಂತ. ಆದ್ರೆ ಆ ರಾಕ್ಷಸ ಬಾಲಕ ಕೊಟ್ಟ ಉತ್ತರದಿಂದ ಕೋಪಗೊಂಡ್ರು. ಕೃತ್ಯಮುತ್ಪಾದಯಾಮಾಸು ಜ್ವಾಲಾ ಮಾಲೋಜ್ವಲಾನನಾಂ. ಕೂಡಲೇ ಒಂದು ಕೃತ್ಯ ಪ್ರಯೋಗ. ಕೃತ್ಯ ಅಂತಂದ್ರೆ ಈ ದುಷ್ಟ ಶಕ್ತಿಯನ್ನ ಆವಾಹನೆ ಮಾಡಿ ನೆತ್ತರಿನ ಬಲ್ಲಿ ಇತ್ಯಾದಿ ಏನೇನೇನೇನೋ ಮಾಡ್ತಾರೆ ಅವ್ಯವಸ್ಥಿತವಾದ. ಅವರು ಪುರೋಹಿತರೇ, ರಾಜನ ಪುರೋಹಿತರು ಮಾತ್ರ ಅಲ್ಲ, ದೈತ್ಯರಾಜನ ಪುರೋಹಿತರಾದ್ರಿಂದಾಗಿ ಕೃತ್ಯವನ್ನು ಉತ್ಪಾದಯಾಮಾಸುಹು. ಹೇಗಿತ್ತದು? ಬೆಂಕಿಯ ಕೆನ್ನಾಲಿಗೆ ಮೈವೆತ್ತು ಬಂದಂತೆ ಕಾಣಿಸ್ತಾ ಇತ್ತು. ಜೊತೆಗೆ ಆ ಇಡೀ ಜ್ವಾಲೆಯೇ ಅದರ ಮೋರೆ. ಉಜ್ವಲಾನನ, ಜ್ವಾಲಮಾಲೋಜ್ವಲಾನನ, ಜ್ವಾಲಾಮಾಲ, ಸಾಲು ಸಾಲು ಕೆನ್ನಾಲಿಗೆಗಳ ರಾಶಿಯೇ ಮೈಯಾಗಿ, ಅದೇ ಮೋರೆಯಾಗಿ, ಬಾಯಿಯೇ ದೊಡ್ಡದಾಗಿ ತೆರೆದಿರುವ ಕೃತ್ಯದ ಸ್ವರೂಪವನ್ನ ಸಿದ್ಧಪಡಿಸಿದ್ರು ದೈತ್ಯನ ಪುರೋಹಿತರು. ಅತಿಭೀಮಾ ಸಮಾಗಮ್ಯ ಪಾದನ್ಯಾಸ ಕ್ಷತಕ್ಷಿತಿ ಶೂಲೇನ ಚ ಶೂಲೇನ ಸಾ ಸುಸಂಕ್ರುದ್ಧ ತಂ ಜಗಾನಾಥ ವಕ್ಷಸಿ. ಹೇಗಿದ್ಲು ಅಂದ್ರೆ, ಭೀಮಾ ಅಂದ್ರೆ ಭಯಂಕರ ಅಂತ ಅರ್ಥ. ಅತಿ ಭೀಮಾ ಅತ್ಯಂತ ಭಯಂಕರವಾಗಿದ್ಲು. ಪಾದನ್ಯಾಸ ಕ್ಷತಕ್ಷಿತಿ, ಅವಳು ಹೆಜ್ಜೆ ಇಟ್ಟಲ್ಲಿ ಭೂಮಿ. ನಾವು ಈ ಸಿನಿಮಾದಲ್ಲೆಲ್ಲ ಹೆಜ್ಜೆ ಇಟ್ಟ ತಕ್ಷಣ ಬಿರುಕು ಬಿಡುದು ಇತ್ಯಾದಿಗಳನ್ನೆಲ್ಲ ಭಾರಿ ಹೊಸ್ತು ಅಂತ ಅನ್ಕೊಳ್ತೇವಲ್ವಾ, ಇಲ್ಲಿ ಅನಾಯಾಸವಾದ ವರ್ಣನೆ. ಪಾದನ್ಯಾಸ ಕ್ಷತಕ್ಷಿತಿ, ಸುತ್ತಲಿನ ಎಲ್ಲವೂ ತರಗೆಲೆಗಳಂತೆ ಹಾರಿ ಹೋಗ್ತಾ ಇವೆ, ನೆಲ ಬಿರುಕು ಬಿಟ್ಟು ಶಬ್ದ ಬರ್ತಾ ಇದೆ, ಅಕ್ಕಪಕ್ಕದಲ್ಲಿರುವ ಎಲ್ಲ ಗೋಡೆಗಳು ಅಲುಗಾಡಿದ ಹಾಗೆ, ಮಣ್ಣಿನ ಕಣಗಳು ನಡುಗಿದ ಹಾಗೆ, ಮರಗಳೆಲ್ಲ ತಮ್ಮ ಎಲೆಗಳನ್ನ ಉದುರಿಸುವ ಸ್ಥಿತಿಯಲ್ಲಿ ಅವುಗಳ ಆ ಹೆಜ್ಜೆ ಪಾದನ್ಯಾಸ ಕ್ಷತಕ್ಷಿತಿ. ಶೂಲ ಕೈಯಲ್ಲಿ ಹಿಡ್ಕೊಂಡಿದ್ದಾಳೆ, ಕೋಪ ಮೋರೆಯಲ್ಲಿ ಎದ್ದು ಕಾಣಿಸ್ತಿದೆ. ಕೂಡ್ಲೆ ತನ್ನ ಸಿಟ್ಟನ್ನ ತೋರಿಸುವ ದೃಷ್ಟಿಯಿಂದ ತನ್ನ ಕೈಯಲ್ಲಿದ್ದ ಶೂಲವನ್ನ ಆ ಹುಡುಗನ ಎದೆಗೆ ಚುಚ್ಚಿದ್ಲು. ಜಗಾನಾಥ ಚ ವಕ್ಷಸಿ. ಕೂಡ್ಲೆ ಆ ಹುಡುಗನಿಗೆ ತನ್ನ ಆಕ್ರೋಶದ ಪೆಟ್ಟನ್ನ ಕೊಟ್ಲು. ಏನಾಯ್ತು? ತಸ್ಯ ತತ್ ಹೃದಯಂ ಪ್ರಾಪ್ಯ ಶೂಲಂ ಬಾಲಸ್ಯ ದೀಪ್ತಿಮತ್ ಜಗಾಮ ಖಂಡಿತಂ ಭೂಮೌ ತತ್ರಾಪಿ ಶತಧಾ ಭವತ್. ಆ ಕೃತ್ಯ ತನ್ನ ಕೈಯಲ್ಲಿರುವ ಶೂಲವನ್ನ ಬೀಸಿ ಆ ಹುಡುಗನ ಎದೆಗೆ ನೆಟ್ಟು ಕೊಂದೇ ಬಿಡ್ತೇನೆ ಈ ಕ್ಷಣಕ್ಕೆ ಅಂತ ಅಂದುಕೊಂಡು ಬೀಸಿ ಎದೆಗೆ ತಾಕಿದ್ರೆ ಎದೆ ಇಂತಹ ನೂರಾರು ಬಗೆಯ ಲೋಹದ ಪ್ರತಿರೋಧವನ್ನು ಒಡ್ಡುವಂತೆ ಆ ಶೂಲ ಪೂರ್ತಿ ಒಳಗೋಗಿದೆ ಅಂತ ಕಾಣಿಸಿದೆ ಹೊರಗಿನವರಿಗೆ. ಅದು ಎದೆಯಲ್ಲಿ ತಡೆದು ಅವಳು ಎಸೆದ ವೇಗಕ್ಕೆ ಪುಡಿಯಾಗಿ ಕೆಳಗೆ ಬಿದ್ದಿದೆ. ಖಂಡಿತಂ ಭೂಮೌ ತತ್ರಾಪಿ ಶತಧಾ. ನೆಲ ನಡುಗಿದ ಸ್ಥಿತಿಯಲ್ಲಿ ಅವಳು ಬರುವಾಗ ಆಯ್ತು ಇವನ ಕತೆ ಅಂತ ಅಂದುಕೊಂಡು ಬಹಳ ಬೀಗಿದ ಮಂದಿಯ ಎದೆಯಲ್ಲಿ ಈಗ ನಡುಕ ಹೆಚ್ಚಿತು. ಹೊಳೆಯುವ ಆ ಶೂಲ ಬಾಲಕನ ಎದೆಗೆ ತಾಕಿ ತುಂಡಾಯ್ತು. ತುಂಡು ಅಂದ್ರೆ ಒಂದೆರಡು ತುಂಡಲ್ಲ, ಸಾವಿರಾರು ಹೋಳು ಹೋಳಾಗಿ ಬಿತ್ತು, ಪುಡಿ ಪುಡಿಯಾಗಿ ಬಿತ್ತು. ಯಾಕೆ ಅಂದ್ರೆ ಯತ್ರಾನಪಾಯಿ ಭಗವಾನ್ ಹೃದಯಾಸ್ತೆ ಹರಿರೀಶ್ವರ ಭಂಗೋ ಭವತಿ ವಜ್ರಸ್ಯ ತತ್ರ ಶೂಲೇತು ಕಾ ಕಥಾ. ದೇವರು ಒಲಿದ ಅಂದ್ರೆ ಯಾರ ಹೃದಯದಲ್ಲಿ ದೇವರಿಗೆ ಮನೆ ಅಂತ ಅವನು ಜಾಗ ಮಾಡಿ ಕೊಟ್ಟಿದ್ದಾನೋ, ಯಾರು ತನ್ನ ಎದೆಯಲ್ಲಿ ದೇವರಿಗೆ ಮನೆ ಎನ್ನುವುದನ್ನೇ ನೆನಪಿಟ್ಟುಕೊಂಡು ಅದೇ ಅವನ ಜಾಗ ಅಂತ ನೆನೆಸ್ತಾ ಇರ್ತಾನೋ, ಯತ್ರಾನಪಾಯಿ ಭಗವಾನ್, ಯಾವ ಅಪಾಯಕ್ಕೂ ಒಳಗಾಗದ ಅನಪಾಯಿಯಾದ ಭಗವಂತ ಯಾರ ಹೃದಯದಲ್ಲಿ ಹೃದಯಾಸ್ತೆ ಹರಿರೀಶ್ವರ, ಹೃದಿ ಆಸ್ತೆ, ಹೃದಯದಲ್ಲಿ ಆಸ್ತೆ ಅನ್ನೋ ಶಬ್ದ ಬಳಸುದು, ಚೆನ್ನಾಗಿ ನೆಲೆಗೊಂಡಿದ್ದಾನೆ, ಅಸ್ಥಿ ಅಲ್ಲ. ದೇವ್ರು ಯಾವಾಗ್ಲೂ ನನ್ನ ಎದೆಯಲ್ಲಿ ಇದ್ದಾನೆ ಅಂತ ನಂಬಿಕೆ ಅವನ ಆಸ್ತೆ. ಅವನು ಎಲ್ಲೂ ಕೂತೇ ಇರ್ತಾನೆ, ಅವನಿಗೆ ಕೂಡದ ಜಾಗ ಅಂತ ಎಲ್ಲಿದೆ? ಆದ್ರೆ ಅವನ ಅಸ್ತಿತ್ವವನ್ನ ಒಪ್ಪಿಕೊಳ್ಳುವ ಎದೆಗಾರಿಕೆ ಇದ್ದವನಿಗೆ ಆ ಸಂತೋಷ ಅನ್ನೋದು ಜೀವನದ ಉದ್ದಕ್ಕೂ ಸಿಗ್ತಾ ಹೋಗುತ್ತೆ.
ಆದ್ರಿಂದಾಗಿ ಭಗವಂತನು ಅಲ್ಲೇ ಆಸ್ತೆ ಇದ್ದೇ ಬಿಡ್ತಾನಲ್ಲಿ. ಅವನಿಗೆ ಗೊತ್ತಾಗುವಾಗಿರುವುದು ಆಸ್ತೆ, ಅವನಿಗೆ ಗೊತ್ತಿಲ್ಲದಂತೆ ಇರುವುದು ಅಸ್ತಿ, ಅದಿದ್ದೇ ಇರುತ್ತೆ. ಇವನಿಗೆ ಗೊತ್ತಿದ್ರೆ ಲಾಭ, ಗೊತ್ತಿಲ್ಲದೆ ಹೋದ್ರೆ ಏನು ಉಪಯೋಗ ಇಲ್ಲ. ಆಸ್ತೆ ಭಂಗೋ ಭವತಿ ವಜ್ರಸ್ಯ, ಅವನ ಎದೆಯ ಮೇಲೆ ನೀವು ವಜ್ರಾಯುಧವನ್ನ ಪ್ರಯೋಗ ಮಾಡಿ, ಆಯುಧಾನ ಮಹಂ ವಜ್ರಂ, ಆಯುಧಗಳಲ್ಲಿ ಅತ್ಯಂತ ದೊಡ್ಡ ಆಯುಧ ಯಾವುದು ಅಂದ್ರೆ ವಜ್ರ, ಅಂದ್ರೆ ಭಗವಂತನದ್ ಬಿಡಿ, ಆ ಆಯುಧವೇ ಮುರಿದು ಬೀಳತ್ತೆ ಅಂತಿದ್ದಾಗ ತತ್ರ ಶೂಲೇತು ಕಾ ಕಥಾ, ಅಲ್ಲಿ ಶೂಲಹ ಏನ್ ಕೆಲಸ ಮಾಡುತ್ತೆ? ಶೂಲಕ್ಕೆ ಏನ್ ಕೆಲಸ ಇದೆ? ಶೂಲೆಯ ಕಥೆ ಏನು, ಪಾಡೇನು? ಆದ್ರಿಂದಾಗಿ ನೀವು ಕಲ್ಪಿಸಿಕೊಂಡಂತೆ ಅವನಿಗೆ ಏನಾದ್ರೂ ಆಗತ್ತೆ ಅನ್ಕೊಂಡ್ರೆ ಏನೂ ಆಗಲ್ಲ. ಏನೋ ಮಾಡ್ಲಿಕ್ಕೂ ಅಲ್ಲಿ ಭಗವಂತ ಬಿಡ್ಲಿಲ್ಲ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನ ಮುಗಿಸೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಂ ಅಸ್ತು. ಶ್ರೀಹರಿಪ್ರಿಯತಾಂ.